ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದೇನಿದೆ ಅದನ್ನ ತಂತ್ರದ ಮೂಲಕ ಜಾಗೃತಿಗೊಳಿಸಬಹುದಾ? ಅದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಧ್ಯಾನದ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಮಂತ್ರಶಕ್ತಿಯ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ, ಹಾಗೆ ಶಕ್ತಿಪಾತ್ ಇದ್ರ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿ ಬಗ್ಗೆ ನೀವು ತಿಳಿದಿದ್ರಿ. ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಕೂಡ ಈ ಚಾನೆಲ್ನಲ್ಲಿ ಲಭ್ಯ ಇದ್ದಾವೆ. ಹಾಗೆಯೇ ತಂತ್ರದ ಮೂಲಕ ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸಿಕೊಳ್ಳಲು ಸಾಧ್ಯನಾ? ಅದ್ರ ಬಗ್ಗೆ ನೋಡೋದಾದ್ರೆ ಕುಂಡಲಿನಿ ಶಕ್ತಿ ಎಂಬತಕ್ಕಂಥದ್ದೇನಿದೆ ಅದರ ಮೂಲ ಸ್ಥಿತಿಗೆ ನಾವು ಹೋಗ್ತಕ್ಕಂಥದ್ದು ಮುಖ್ಯ ಆಗಿದೆ. ಹಾಗಾಗಿ ಈ ವಿವರವನ್ನ ತಿಳಿಯೋದಕ್ಕೆ ಮುಂಚೆ ನಿಮ್ಗೆ ಈ ಚಾನೆಲ್ನಲ್ಲಿ ಇರ್ತಕ್ಕಂಥ 3,500ಕ್ಕೂ ಮಿಗಿಲಾದಂಥ ವಿಡಿಯೋಗಳು ಲಭ್ಯ ಇದೆ. ಆಸಕ್ತರು ಆಧ್ಯಾತ್ಮಿಕ ಪ್ರಗತಿಗೆ ಸಹಕಾರಿಯಾಗ್ತಕ್ಕಂಥ ವಿಡಿಯೋಸ್ಗಳು ಲಭ್ಯ ಇದೆ, ಅವಶ್ಯವಾಗಿ ವೀಕ್ಷಿಸಬಹುದು. ಸಮಸ್ಯೆಗಳಿದ್ರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇದಕ್ಕೂ ಕೂಡ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ಯಂತ್ರ ಕೂಡ ರಚನೆ ಮಾಡಿಸ್ಬೋದು. ಮತ್ತು ಅನುಕೂಲಕ್ಕೆ ಸಮಸ್ಯೆಗಳ ನಿವಾರಣೆಗೆ ಯಂತ್ರ, ಇದು ಕೂಡ ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈ ವಿಡಿಯೋ ಈಗಿನ ವಿಡಿಯೋ ಆಗಿರ್ಬೋದು, ಬೇರೆ ವಿಡಿಯೋಗಳಾಗಿರ್ಬೋದು, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದನ್ನ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವಿಡಿಯೋಗಳನ್ನು ಕೂಡ ವೀಕ್ಷಿಸಬಹುದು. ಹೀಗೆ ಒಂದ್ ವೇಳೆ ಲೈವ್ ಅಲ್ಲಿ ಕೂಡ ಜಾಯ್ನ್ ಆದ್ರೆ ಅದರ ನೋಟಿಫಿಕೇಶನ್ ಕೂಡ ನಿಮ್ಮ ಮುಖ್ಯ ಪೇಜ್ಗಳಲ್ಲಿ ಕಾಣ್ತಾ ಇರುತ್ತೆ, ಆಗ್ಲೂ ಕೂಡ ನೀವು ಜಾಯ್ನ್ ಆಗಿ ವೀಕ್ಷಿಸಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ತಂತ್ರ ಎಂಬತಕ್ಕಂಥದ್ದೇನಿದೆ ಅದು ಹೆಸರೇ ಹೇಳುವಂತೆ ಈ ಭೂಮಂಡಲದಲ್ಲಿ ಅರಪ್ರಜ್ಞ ಸ್ಥಿತಿ ಮತ್ತು ಅರ್ಧವಿದ್ಯೆ, ಅಲ್ಪವಿದ್ಯೆ ಮತ್ತು ಅಲ್ಪಜ್ಞಾನ ಎಂಬತಕ್ಕಂಥದ್ದು ಮನುಷ್ಯನಿಗೆ ಬಲು ಹಾನಿಕಾರಕ. ಹಾಗಾಗಿ ತಂತ್ರ ಎಂಬತಕ್ಕಂಥದ್ದಕ್ಕೆ ಮನುಷ್ಯ ವರ್ಗದಲ್ಲಿ ಮ್ಯಾಕ್ಸಿಮಮ್ ಹೆಚ್ಚಿನದಾಗಿ ಹಾನಿ ಎಂಬತಕ್ಕಂಥದ್ದನ್ನೇ ತಿಳಿಯಲಾಗುತ್ತೆ. ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ತಂತ್ರ ಮಾಧ್ಯಮ ಅಂದ್ರೆ ನಮ್ಮ ಭೂಮಿ ಯಾವುದೇ ಒಂದು ಆಧಾರ ಸ್ತಂಭದ ಮೇಲೆ ನಿಂತಿಲ್ಲ. ಯಂತ್ರಾತ್ಮಿಕೆ, ಮಂತ್ರಾತ್ಮಿಕೆ, ತಂತ್ರಾತ್ಮಿಕೆ ಜಗನ್ಮಾತೆ ಅವಳು ಹೆಣ್ದಿರ್ತಕ್ಕಂಥ ತಂತ್ರದ ಆಧಾರದಿಂದ ಈ ಭೂಮಿ ತನ್ನ ಕಕ್ಷೆಯಲ್ಲಿ ತಾನು ತಿರುಗ್ತಾ ಇದೆ. ಅದಕ್ಕೆ ತಂತ್ರ ಅಂತ ನಾವು ಕರಿತೇವೆ. ಹಾಗಾಗಿ ಅಥರ್ವಣ ವೇದದಲ್ಲಿ ಸಕಾರಾತ್ಮಕ ಬ್ರಹ್ಮಾಂಡದ ಸೃಷ್ಟಿ ಸ್ಥಿತಿಗಳಲ್ಲಿ ಆಚರಣೆಗಳಿಗೆ ಕಾರಣಕ್ಕಾಗಿ ತಾಂತ್ರಿಕ ಕಾರ್ಯಗಳ ಬಗ್ಗೆ ಉಲ್ಲೇಖ ಇದೆ. ಯಂತ್ರ, ಮಂತ್ರ, ತಂತ್ರಕ್ಕೆ ಸಂಬಂಧಪಟ್ಟಂತೆ ನಾವೇನು ವಿಚಾರವನ್ನು ಮಾಡ್ತೇವೆ ಅದರಲ್ಲಿ ಅಥರ್ವಣ ವೇದದಲ್ಲಿ ಈ ಒಂದು ತಂತ್ರದ ಬಗ್ಗೆ ಉಲ್ಲೇಖ ಇದು. ಇದು ಸಕಾರಾತ್ಮಕ ತಂತ್ರಕ್ರಿಯೆ ಆಗಿದೆ. ಆದ್ರೆ ಅದನ್ನ ಈ ಭೂಮಂಡಲದಲ್ಲಿ ಬದಲಿ ಜೀವಗಳಿಗೆ ಹಾನಿಯನ್ನ ಉಂಟು ಮಾಡಲು ಯಾವುದು ರಕ್ಷಣೆಯು ಅದು ಮಾರಕವೂ ಹೌದು. ಉದಾಹರಣೆಗೆ ಒಂದು ಲಾಂಗು ಅಥವಾ ಒಂದು ಕತ್ತಿ, ಇದನ್ನ ತಗೊಂಡ್ರೆ ಯಾವ್ದಾದ್ರು ಹಳ ಬಂದಿದ್ರೆ ಅದನ್ನ ತೆಗೀಬಹುದು. ಹಾಗೆ ಹಳದ ಬುದ್ಧಿಯ ರೀತಿಯಾಗಿ ಇರ್ತಕ್ಕಂಥ ಮನುಷ್ಯನನ್ನು ಕೂಡ ಕಡಿಬಹುದು ಅಲ್ವಾ? ಈ ಒಂದು ಸಂದರ್ಭವನ್ನ ತಾವು ಗಮನಿಸಿದ್ರೆ ಏನು, ಯಾವುದು ಆಯುಧ ಅದು ವಿನಾಶಕ್ಕೂ ಕೂಡ ಕಾರಣ ಅಲ್ವಾ? ಅದೇ ರೀತಿಯಾಗಿ ತಂತ್ರ ಎಂಬತಕ್ಕಂಥದ್ದು ಪೂರ್ವದಲ್ಲಿ ಸೃಷ್ಟಿಯ ರಚನಾತ್ಮಕ ಕಾರ್ಯಗಳಲ್ಲಿ ಮುಖ್ಯ ಪಾತ್ರವನ್ನ ನಿರ್ವಹಿಸ್ತಕ್ಕಂಥದ್ದು. ಅದರ ಜೊತೆ ಜೊತೆಗೆ ಅದಕ್ಕೆ ಮಂತ್ರ ಪಾಠನೆ ಎಂಬತಕ್ಕಂಥ ಜೋಡಣೆಯನ್ನ ಮಾಡಿ ಈ ಮಂತ್ರ ಜೋಡಣೆಯ ಕಾರಣದಿಂದ ತಾಂತ್ರಿಕ ಆಚರಣೆಗಳನ್ನ ಮಾಡ್ಲಾಗ್ತಾ ಇತ್ತು. ಅಂದ್ರೆ ಅದೃಶ್ಯ ಶಕ್ತಿಗಳ ಕಾರ್ಯವೈಖರಿ ಮತ್ತು ನಾವೆಲ್ಲ ಕೂಡ ಶಬ್ದ ತರಂಗಗಳು ಎಂಬುದನ್ನ ಮರೆಯದಿರಿ. We are all energies. ಅದರಿಂದಾಗಿ ನಾವೆಲ್ಲ ಶಬ್ದ ತರಂಗಗಳು ಹಾಗೆ ತರಂಗಗಳು ಕೂಡ ಹೌದು. ಅದರಿಂದಾಗಿ ತಂತ್ರವಿದ್ಯೆಯ ಮೂಲಕ ಮಂತ್ರಶಕ್ತಿಯನ್ನ ಬಳಸಿ ಈ ತರಂಗಗಳನ್ನ ನಿರ್ಮಾಣ ಮಾಡ್ಲಾಗ್ತಾ ಇತ್ತು. ಆ ತರಂಗಗಳ ನಿರ್ಮಾಣದ ಕಾರಣದಿಂದ ಏನಾಗುತ್ತೆ, ಈಗ ನಾವು ಯಾವ್ದು ಆನೆ ಅಥವಾ ಯಾವುದೋ ಒಂದು ಪ್ರಾಣಿ ಒಂದು ತೋಟಗಳಿಗೆ ಹೋಗ್ಬಾರ್ದು, ಬೆಳೆಗಳನ್ನ ತಿನ್ನಬಾರ್ದು ಅನ್ನಂತ ಸಂದರ್ಭದಲ್ಲಿ ಅದಕ್ಕೆ ಸ್ವಲ್ಪ ಈ ಕರೆಂಟ್ ಶಾಕ್ ಆಗ್ತಕ್ಕಂತ ತಂತಿ ಎಲ್ಲ ನಿರ್ಮಾಣ ಮಾಡಿರ್ತಾರಲ್ವಾ, ಅದು ಶಾಕ್ ಆದ್ರೆ ಅಯ್ಯೋ ಇಲ್ಲೇನೋ ಇದೆ ನನಗೆ ಬಾಧೆ ಆಗತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಹಿಂದೆ ಹೋಗ್ತಾವೆ, ಇಲ್ಲ ಬೇರೆ ಕಡೆ ಹೋಗ್ಬಿಡ್ತಾವೆ. ಆ ರೀತಿಯಾಗಿ ಹಿಂದೆ ಮಂತ್ರದ ಮೂಲಕ ಈ ತಂತ್ರ ಪ್ರಯೋಗವನ್ನ ಮಾಡಿ ಈ ಒಂದು ಬಲೆಯ ರೂಪದಲ್ಲಿ ಯಾವ ಮಂತ್ರವನ್ನ ಹೇಳ್ತಾರೆ, ಅದರಲ್ಲಿ ತಂತ್ರ ಜೋಡಣೆಯನ್ನ ಮಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಅರಮನೆಗಳನ್ನಾಗಿರಬಹುದು, ನಿಧಿಯನ್ನಾಗಿರಬಹುದು, ಊರನ್ನಾಗಿರಬಹುದು, ವ್ಯಕ್ತಿಗಳನ್ನಾಗಿರ್ಬೋದು, ಸಮೂಹವನ್ನಾಗಿರ್ಬೋದು, ಅಥವಾ ಮನೆಯ ಹಣವನ್ನಾಗಿರ್ಬೋದು, ಮನೆಗೆ ಸಂಬಂಧಪಟ್ಟಂತ ಬೆಳೆಗಳ ಜಮೀನಾಗಿರಬಹುದು, ಅಥವಾ ಯಾವುದೇ ಒಂದು ಧಾರ್ಮಿಕ ಕ್ಷೇತ್ರಗಳಾಗಿರ್ಬೋದು. ಇಂಥ ಕ್ಷೇತ್ರಗಳಿಗೆ ಅನ್ವಯಿಸಿದಂತೆ ತಂತ್ರಜ್ಞಾನ ಬಲ್ಲವರು, ತಂತ್ರಜ್ಞಾನ ಅಂದ್ರೆ ಆ ತಂತ್ರ, ತಂತ್ರ ಮಂತ್ರಜ್ಞಾನ ಬಲ್ಲವರು ಆ ಜಾಗಕ್ಕೆ ಸ್ಥಳಕ್ಕೆ ಸಂಬಂಧಪಟ್ಟಂತೆ ಈಗ ಅಗೋಚರ ಶಕ್ತಿಗಳಲ್ಲಿದ್ದಾವೆ ಅಂತ ನೀವು ಕೇಳ್ತೀರಲ್ವಾ, ಅದೇ ರೀತಿಯಾಗಿ ಅಲ್ಲಿನ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಈ ತರಂಗಗಳ ರಚನೆಯನ್ನ ತಂತ್ರ ವಿಭಾಗದಲ್ಲಿ ಮಾಡ್ತಾ ಇದ್ರು. ತಂತ್ರಗಳ ವಿಭಾಗದಲ್ಲಿ ರಚನೆ ಮಾಡಿರ್ತಕ್ಕಂಥ ತರಂಗಗಳನ್ನ ದಾಟಿ ಹೋಗ್ಲಿಕ್ಕಾಗೋದಿಲ್ಲ. ಉದಾಹರಣೆಗೆ ಲಕ್ಷ್ಮಣ ರೇಖೆ. ಲಕ್ಷ್ಮಣ ರೇಖೆಯಲ್ಲಿ ಯಾವುದೇ ಕಂಬವನ್ನ ನೀವು ನೋಡೋದಿಲ್ಲ, ಯಾವುದೇ ವೈರಿಂಗ್ ಮಾಡಿರೋದನ್ನ ನೀವು ನೋಡೋದಿಲ್ಲ, ಯಾವುದೇ ಕರೆಂಟ್ ಅಲ್ಲಿಗೆ ಡಿಸ್ಟ್ರಿಬ್ಯೂಟ್ ಮಾಡಿರ್ತಕ್ಕಂಥದ್ದು, ಹಂಚಿಕೆಯನ್ನು ಮಾಡಿರ್ತಕ್ಕಂಥದ್ದನ್ನ ನೀವು ಕಾಣೋದೇ ಇಲ್ಲ. ಅವರು ಹೇಳಿರ್ತಕ್ಕಂಥದ್ದು ಮಂತ್ರದ ಮೂಲಕ ತಂತ್ರ, ಅದೃಶ್ಯ ರೇಖೆ, ಅದು ಶಕ್ತಿ. ಆ ಕಾರಣದಿಂದ ಆ ರೀತಿಯಾಗಿರುತ್ತಾ ಬಾಣದಿಂದ ಮಂತ್ರವನ್ನ ಜಪಿಸಿ ಬಾಣವನ್ನ ಬಿಟ್ಟೊಡೆ ಎದುರಿಗಿರ್ತಕ್ಕಂಥ ವ್ಯಕ್ತಿಯ ಶಿರಚ್ಛೇದನ.
ಆ ಸಂದರ್ಭ ಬಾಣ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೀವು ಐತಿಹಾಸಿಕ ಅಥವಾ ಧಾರ್ಮಿಕ ಕಥೆಗಳಲ್ಲಿ ನೀವು ನೋಡಿರ್ತೀರ, ಅದು ಹೋಗ್ತಾ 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 ನಾಗರೂಪವನ್ನು ತಾಳುತ್ತೆ, ನಾಗಪಾಶ. ನಂತರದಲ್ಲಿ ಹೋಗ್ತಾ ಹೋಗ್ತಾ ಬೇರೆ ಯಾವ್ದಾದ್ರು ಒಂದು ಬಾಣವನ್ನ ಬಿಟ್ಟಂತ ಪಕ್ಷದಲ್ಲಿ ಅದು ಬೆಳಕು ಪ್ರವೇಶ ಆಗತ್ತೆ ಅದರಲ್ಲಿ, ಅಥವಾ ಕಿರಣಗಳು ಸ್ಫುಟಿಸುತ್ತವೆ ಅಲ್ವಾ, ಸ್ಫುಟಿಸುತ್ತವೆ. ಆ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಅಗೋಚರವಾಗಿ ಇರ್ತಕ್ಕಂತಹ ಈ ತರಂಗಗಳ ನಿರ್ಮಾಣ ಅದು ಲಕ್ಷ್ಮಣ ರೇಖೆ ಅಂತ ನಾವು ಕರಿತೇವೆ. ಹಾಗೆಯೇ ತಂತ್ರವಿಧಾನದಲ್ಲೂ ಕೂಡ ಈ ಒಂದು ಕಾರ್ಯಕ್ಕೋಸ್ಕರ ಜಗನ್ಮಾತೆ ತಂತ್ರಾತ್ಮಿಕೆ ವೇದದಲ್ಲಿಟ್ಟಳು. ಅದರ ಬಳಕೆಯನ್ನು ಕೂಡ ಜೀವಗಳು ಮಾಡ್ದು. ಏಕೆಂದ್ರೆ ಎಲ್ಲ ಒಂದೇ ಸಮ ಬುದ್ಧಿಯನ್ನೇ ಇಟ್ಕೊಂಡ್ರೆ ತೊಂದರೆ ಕೊಡೋರೇ ಇಲ್ದಿದ್ರೆ ಯಾಕ್ ಬೇಕು? ಶನಿ ಸಿಂಗಾಪುರ, ಮಹಾರಾಷ್ಟ್ರದ ಶನಿ ಸಿಂಗಾಪುರ, ಕಿಟಿಕಿಗಳಿಲ್ಲ, ಬಾಗಿಲುಗಳಿಲ್ಲ, ದೈವ ಇಲ್ಲ ಅನ್ನುವವರು ಮುಂದಡಿ ಹೆಜ್ಜೆಯನ್ನಿಡಲು ಬೇದಿ, ಅವ್ರಿಗೆ ಇಲ್ಲಿ ಹೋಗಕ್ಕಾಗಲ್ಲ. ಹೋದರೆ ಶನಿಮಾದೇವ ಇಲ್ಲ ಅಂತ ಹೋಗ್ತಕ್ಕಂಥವ್ರು ಮತ್ತೆ ಬರ್ಲಿಕ್ಕಾಗೋದಿಲ್ಲ, ಬಂದ್ರು ಅವ್ರ ಜೀವ ಉಳಿಯೋದಿಲ್ಲ. ಅಲ್ಲಿ ನೋಡಿ, ಎಲ್ಲರ ಮನೆಯಲ್ಲೂ ಕೂಡ ದುಡ್ಡು ಹಾಗೆ ಇಟ್ಟಿರ್ತಾರೆ ಮನೆಗಳಲ್ಲಿ. ಕಳ್ತನ ಮಾಡಕ್ ಹೋದವರು ಎಷ್ಟೋ ಟಿಕೆಟ್ ತಗೋಬಿಟ್ಟಿದ್ದಾರೆ, ಕಿಟಿಕಿಗಳಿಲ್ಲ, ಬಾಗಿಲಿಲ್ಲ. ಈಗಿನ ಕಾಲದಲ್ಲೂ ಅದೃಶ್ಯ ಶಕ್ತಿಗಳು ಕಾಯುತ್ತವೆ. ಅಲ್ಲಿ ತಂತ್ರಗಳ ಒಂದು ಈ ವೇವ್ಸ್ ಎಂಬತಕ್ಕಂಥದ್ದೇನಿದೆ ಅದೆಲ್ಲ ರಚನೆ ಇದೆ, ಅದನ್ನ ಮೀರಿ ಯಾರು ಕೂಡ ದಾಟ್ಲಿಕ್ಕಾಗೋದಿಲ್ಲ. ಜೀವ ಇದೆ, ಮನೆಯಲ್ಲಿ ಇರ್ತಕ್ಕಂಥ ಕರೆಂಟ್ ವೈರ್ ಒಂಚೂರು ಸ್ವಲ್ಪ ಟಚ್ ಆದ್ರೆ ಸಾಕು, ಅದಕ್ಕೆ ವಿಲವಿಲ ವಿದ್ದಾಡ್ಸುತ್ತ ಹೋಗ್ಬಿಡ್ತಾರೆ. ಅಷ್ಟು ಶಕ್ತಿ ಹೀನ ಆಗ್ಬಿಟ್ಟಿದೆ. ಅದರಿಂದಾಗಿ ಪಂಚತತ್ವದ ದೇಹವನ್ನ ಕವಚ ರಕ್ಷಣೆ, ಕವಚದಿಂದ ತನ್ನನ್ನು ತಾನು ಸುತ್ಕೋಬಿಟ್ಟಿದೆ. ಇಲ್ಲಿ ಸ್ವಲ್ಪನೇ ಹೊರಗಡೆಗೆ ನೋಡ್ತಾ ಇದ್ದು, ಕಣ್ಣುಗಳ ಮೂಲಕ, ಒಂಚೂರು ಮೂಗಿನ ಮೂಲಕ, ಬಾಯಿ ಮೂಲಕ, ಕಿವಿ ಮೂಲಕ, ಇನ್ನೆಲ್ಲ ಮಿಕ್ಕಿದೆಲ್ಲ ಭದ್ರ ಸುಭದ್ರ ಮಾಡ್ಕೊಬಿಟ್ಟಿದೆ ಜೀವ. ಅಷ್ಟು ವೀಕ್ ಆಗೋಗ್ಬಿಟ್ಟಿದೆ, ಆತ್ಮದ ಅಂತೂ ಪ್ರಕಾಶಮಾನತೆಯಲ್ಲಿ ವೀಕ್ ಆಗಿದೆ. ಹಾಗಾಗಿ ಈ ಒಂದು ತರಂಗಗಳು ಎಂಬತಕ್ಕಂಥದ್ದೇನಿದೆ ಇದು ಅದೃಶ್ಯದ ಮೂಲಕ ಮಂತ್ರಶಕ್ತಿ ಮತ್ತು ತಂತ್ರದ ಮೂಲಕ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ತಂತ್ರದ ಸದ್ಬಳಕೆ ಯಾವ ಸಮಯಕ್ಕಾಗ್ತಾ ಇತ್ತು ಅದರ ದುರ್ಬಳಕೆಯನ್ನು ಮಾಡಲಾಯಿತು. ಆಗ್ಲೇ ಎಲ್ಲಾ ಜೀವ ಜಗತ್ತು ಇತ್ತು, ಈ ತಂತ್ರ ಏನು ಬೇಕಾಗಿರ್ಲಿಲ್ಲ. ಆದ್ರೆ ಎಲ್ಲಾ ಕಾಲ ಕಳೆದಂತೆ, ಬುದ್ಧಿ ಕಡಿಮೆ ಆದಂತೆ, ಗುಣಲಕ್ಷಣಗಳು ಕಡಿಮೆ ಆದಂತೆ ಸಮಸ್ಯೆಗಳನ್ನ ಪಾಪ ನಿರ್ಮಾಣ ಮಾಡ್ಕೊಂಡ್ಬಿಟ್ರು. ಹಾಗಾಗಿ ಅದನ್ನ ದುರ್ಬಳಕೆಯನ್ನ ಮಾಡ್ಕೊಂಡು ತಂತ್ರ, ಅದಕ್ಕೆ ಆ ರೀತಿಯಾಗಿ ಏನು ಈ ತಂತ್ರ ಅಂದ್ರೆ ಓಹೋ ಇದೇನೋ ಒಂದ್ ರೀತಿಯಾಗಿ ಹಾನಿಕಾರಕ ಈ ತರ ಭಾವ ಬಂದ್ಬಿಡುತ್ತೆ. ಆ ರೀತಿಯಾಗಲ್ಲ, ಆದ್ರೆ ಅದರ ದುರ್ಬಳಕೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಅದು ತಪ್ಪು. ಹಾಗಾಗಿ ಅದು ಹಾನಿಕಾರಕವೇ. ಯಾಕೆಂದ್ರೆ ಈಗ ಎಷ್ಟು ಮನುಷ್ಯ ವರ್ಗಕ್ಕೆ ಎದುರಿಗೆ ಯಾರು ದಾಳಿ ಮಾಡೋದಿಲ್ಲ. ಎದುರಿಗೆ ದಾಳಿ ಮಾಡೋರು ನಮಗ್ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ಅಂಜಿಕೆಯಿಂದ, ಭಯದಿಂದ ತನ್ನ ಜೀವ ರಕ್ಷಣೆಗೋಸ್ಕರ ಅಥವಾ ಜೀವನ ರಕ್ಷಣೆಗೋಸ್ಕರ ಬೆನ್ನಿಂದ ಚೂರಿ ಹಾಕುವ ಕೆಲಸ ಮಾಡ್ತಾರೆ ಜನ. ಅದು ವಿಶೇಷವಾಗಿ ತಂತ್ರ ಕಾರ್ಯಗಳನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ಇದೆಲ್ಲ ಬೆನ್ನಿನ ಹಿಂದೆ ಚೂರಿ ಹಾಕೋ ಕೆಲಸನೇ, ಯಾರು ಎದುರಿಗೆ ಬರೋದಿಲ್ಲ. ಒಂದು ವಿಡಿಯೋ ಹಾಕಿದ್ದೇನೆ ನೋಡಿ, ಒಂದು ಜಾಗದ ಲಿಟಿಗೇಷನ್ ಇರ್ತಕ್ಕಂಥ ಜಾಗ ಅಂದ್ರೆ ಅಲ್ಲೆಲ್ಲ ಸಂಪೂರ್ಣ ತಂತ್ರದ ಮೂಲಕ ಒಳ್ಳೆ ಜನರನ್ನ, ಒಳ್ಳೆ ಕುಟುಂಬವನ್ನ ಟಾರ್ಗೆಟ್ ಮಾಡಿ ನಷ್ಟ ಮಾಡ್ತಕ್ಕಂಥ ಎಷ್ಟೆಷ್ಟು ದೈತ್ಯ ಶಕ್ತಿಗಳನ್ನ ಬಿಟ್ಟಿದ್ದಾರೆ ಅಂದ್ರೆ, ತಂತ್ರವನ್ನ ದುರ್ಬಳಕೆಯನ್ನ ಮಾಡ್ಕೊಂಡು ಎಷ್ಟೆಷ್ಟು ಗುಂಪುಗಳು ದಾಟಿ ಬಂದಿದ್ದಾವೆ ಅನ್ನೋದನ್ನ ಸ್ವಲ್ಪ ನೀವು ನೋಡಿ, ಅದು ಎಷ್ಟರ ಮಟ್ಟಿಗೆ ಹಾರುತ್ತೆ ಆ ಎನರ್ಜಿ. ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ, ಈಗ ಒಂದು ವರ್ಷ ಆಗಿದೆ. ಎಷ್ಟರ ಮಟ್ಟಿಗೆ ದೊಡ್ಡ ದೊಡ್ಡ ವಾಯುತತ್ವದಿಂದ ಕೂಡಿರ್ತಕ್ಕಂಥ ಎನರ್ಜಿಗಳಿದ್ದಾವೆ, ಎಷ್ಟರ ಮಟ್ಟಿಗೆ ತಂತ್ರವನ್ನು ದುರ್ಬಳಕೆ ಮಾಡ್ಕೊಳ್ಳಾಗ. ಆದ್ರೆ ನೀವು ಕಾಣ್ಬೋದು ಅವೆಲ್ಲ ಇವೆಲ್ಲ ಸುಳ್ಳು ಹಾಗೆ ಹೀಗೆ ಆ ತರ ಅಲ್ಲ. ಯಾರಿಗೆ ಜ್ಞಾನದ ಕೊರತೆ ಇದೆ, ಯಾರಿಗೆ ಆತ್ಮದ ಬಲ ಶಕ್ತಿಯ ಕೊರತೆ ಇದೆ, ಅವರು ನಮ್ಗೆ ಗೊತ್ತು ಅಂದ್ರೆ ಹೆದರಿಕಾಗುತ್ತೆ, ನಮಗ್ ಗೊತ್ತಿಲ್ಲ ಅಂದ್ರೆ ಮ್ಯಾಚಿಂಗ್ ಆಗೋದಿಲ್ಲ, ಹಾಗೆ ಎದುರಿಸ್ಲಿಕ್ಕೆ ಆಗೋದಿಲ್ಲ. ಬಂಡ್ರು ಬದುಕಿದ್ರಂತೆ ಛಲಗಾರರು ಕೆಟ್ರಂತೆ ಅಂತ ಗಾದೆ ಇದೆ. ಹಾಗಾಗಿ ಇವ್ರು ಏನ್ ಮಾಡ್ತಾರೆ, ಇದೇ ಅಂದರೆ ಹಾ ನನ್ನ ಅಸ್ತಿತ್ವ ಆತ ಜೀವ ಒಪ್ಕೋತಾ ಇದೆ, ಜೀವ ಒಪ್ಕೋತಾ ಇದೆ, ಇದೊಂದ್ ಕೈ ನೋಡೋಣ ಅಂತ ಮ್ಯಾಚಿಂಗ್ ಆಗ್ಬಿಡುತ್ತೆ. ನಾವ್ ಅದನ್ನೆಲ್ಲ ಏನು ಒಪ್ಪೋದಿಲ್ಲ ಅದೆಲ್ಲಕ್ಕೆ, ಈಗ ನಾನಿದ್ದೀನಿ, ನಾವ್ ಈ ರೀತಿ, ನಾವ್ ಹೀಗೆ ಅಂತ ವಿಷಯಗಳನ್ನು ಕೊಟ್ಟು ಅವರಿಗೆ ಒಪ್ಕೊಳ್ಳುವಂತ ಮಾಡಿ ಅಥವಾ ದರ್ಶನ ಮಾಡಿಸಿ ಅಥವಾ ಏನಾದ್ರು ತೊಂದರೆ ಕೊಡ್ಲಿಕ್ಕೆ ಸಮಯ ಹಿಡಿತ, ಅಷ್ಟು ಆಯಾಸ ಅವುಗಳ ಹತ್ರ ಇರೋದಿಲ್ಲ. ಅದರಿಂದಾಗಿ ಯಾರು ಹೆದರ್ತಾರೆ, ಯಾರು ಭಯ ಬೀಳ್ತಾರೆ, ಯಾರು ನಂಬುತ್ತಾರೆ, ಅವರು ಬೆನ್ನಿಂದೆ ಬೀಳ್ತವೆ. ಯಾಕೆಂದ್ರೆ ಕಡಿಮೆ ಸಮಯ ಅವಧಿ ಮ್ಯಾಚಿಂಗ್ ಆಗುತ್ತೆ ಆ ಕಾರಣದಿಂದ. ಈಗ ತಂತ್ರಕ್ಕೆ ಬರೋಣ. ಕುಂಡಲಿನಿ ಶಕ್ತಿ ಜಾಗೃತಿಯನ್ನ ಈ ಹಾನಿಕಾರಕ ಮಾಧ್ಯಮದ ಮೂಲಕ, ತಂತ್ರದ ಮೂಲಕ ಜಾಗೃತಿಯನ್ನ ಮಾಡಲು ಸಾಧ್ಯ ಇರುತ್ತಾ ಅಂತ. ಮಾವಿನಕಾಯಿ ಆಗಿರ್ಬೋದು, ಮಾವಿನ ಹಣ್ಣಾಗಿರ್ಬೋದು, ಮಾರ್ಕೆಟ್ ಅಲ್ಲಿ ಲಭ್ಯ ಆಗ್ತಕ್ಕಂಥ ಯಾವುದೇ ಹಣ್ಣಾಗಿರ್ಬೋದು, ಅವು ಈಚಾಗಿ ಇನ್ನೊಂದು ಸ್ವಲ್ಪ ದಪ್ಪಾಗಿರ್ತಾವ ಅಷ್ಟೇ. ಅದಕ್ಕೆ ಆ ಪೌಡ್ರ ಹಾಕಿ ಈ ಪೌಡ್ರ ಹಾಕಿ ಗದ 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 ಅನ್ನುವ ರೀತಿಯಾಗಿ ಹಣ್ಣನ್ನು ತಯಾರು ಮಾಡ್ಕೊಂಡು ಬಂದ್ಬಿಡ್ತಾರೆ. ಏನ್ ಜಗತ್ತು, ಈ ದೇಹ ಉಳಿಯೋದೇ ಕಷ್ಟ ಇದೆ, ಅದರಲ್ಲೂ ಕೂಡ ಆ ರೀತಿಯಾದಂತಹ ವಿಷಪೂರಿತ ಸ್ಥಿತಿ ನಿರ್ಮಾಣ ಮಾಡ್ಕೊಳ್ಳಿ. ಆದ್ರೆ ಅದನ್ನ ನೀವು ಹಣ್ಣು ಅಂತ ತಗೋತೀರಲ್ವೋ, ಅದು ನೈಸರ್ಗಿಕವಾಗಿ ಮತ್ತು ಪ್ರಾಕೃತಿಕವಾಗಿ ಸಮಯ ಯೋಜಿತ ಸ್ಥಿತಿಯಲ್ಲಿ ತನ್ನನ್ನ ತಾನು ಪ್ರಕಟಗೊಳಿಸ್ಕೊಂಡಿಲ್ಲ. ಅದು ಬದಲಿಗೆ ಬೇರೆಯವರ ಬಲವಂತದಿಂದ ರಚನೆಯಾಗಿರ್ತಕ್ಕಂಥದ್ದು. ಹಾಗಿದ್ಮೇಲೆ ಕೂಡ ಅದು ಕೆಂಪಾಗಿದ್ರೆ ಹಣ್ಣುಗಳನ್ನ ಹಾಗೆ ನೀವು ತಗೊಂಡು ಸೇವನೆ ಮಾಡ್ತೀರ, ಇರತಕ್ಕಂಥ ಶಕ್ತಿನೂ ಕೂಡ ನಷ್ಟ ಮಾಡ್ಕೋತೀರಿ. ಹಾಗೆ ತಂತ್ರದ ಮೂಲಕವೂ ಕೂಡ ಅಷ್ಟೇ, ಯಾವ ಜೀವ ಎದುರಿಗಿರುತ್ತೆ ಆ ಜೀವವನ್ನ ಪಾತಾಳಕ್ಕೆ ತಳ್ಳಲು ಅಥವಾ ನರಕಕ್ಕೆ ದೂಡಲು ಮೊದಲ ವೇದಿಕೆ ಆ ಜೀವದ ಆಯ್ಕೆ, ಇಲ್ಲ ಆ ಜೀವ ಒಪ್ಕೊಳ್ತಕ್ಕಂಥದ್ದು. ನಂತರದಲ್ಲಿ ಆ ಜೀವದ ಚಕ್ರಗಳ ಜಾಗೃತಿಯನ್ನು ಮಾಡಲು ಸಾಧ್ಯ ಆಗುತ್ತೆ. ಆ ಜಾಗೃತಿಯಲ್ಲಿ ಇರ್ತಕ್ಕಂಥ ದೈವಿಕ ಶಕ್ತಿಗಳು ಯಾವುದೇ ಚಕ್ರಗಳನ್ನ ಒಂದೊಂದು ವಿಧಾನದಲ್ಲಿ ಒಂದೊಂದು ವಿಧಾನದಲ್ಲಿ ತಂತ್ರದ ಮೂಲಕ ಜಾಗೃತಿಯನ್ನ ಮಾಡಿಕೊಳ್ತಾ ಬಂದಾಗೆ ಬಂದಾಗೆ ಆ ಜಾಗದಲ್ಲಿ ಆ ಮೂಲಾಧಾರ ಚಕ್ರದಲ್ಲಿ ಇರ್ತಕ್ಕಂತಹ ಗಣಪತಿ ಆಗಿರಬಹುದು, ಇಂದ್ರದೇವ ಆಗಿರಬಹುದು, ಹಾಗೆ ಅನ್ಯ ಶಕ್ತಿಗಳಾಗಿರ್ಬೋದು, ಶಾಕಿನಿ ಅಥವಾ ಡಾಕಿನಿ, ಅವ್ರೇನ್ ಮಾಡ್ತಾರೆ, ಅಲ್ಲಿಂದ ಎಸ್ಕೇಪ್ ಆಗ್ತಾರೆ, ಅಂದ್ರೆ ಅಲ್ಲಿಂದ ಹೋಗ್ಬಿಡ್ತಾರೆ. ಇವರು ಬಲವಂತದಿಂದ ಜಾಗೃತಿ ಮಾಡಿದ್ರೆ ಅವ್ರು ಯಾಕೆ ಹೊರಗೊಡ್ತಾರೆ? ಅವ್ರನ್ನ ಬಂಧಿಸ್ಲಿಕ್ಕಾಗತ್ತಾ? ದೈವಶಕ್ತಿಯನ್ನ ಬಂಧಿಸ್ಲಿಕ್ಕಾಗತ್ತಾ? ಆಹಾ, ಅದಕ್ಕೆ ಹೇಳಿದ್ದು ಮೊದಲ ಮೂಲ ವೇದಿಕೆ ಅದನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ನರಕಕ್ಕೆ ಹೋಗಲು ಆ ಜೀವ ಬದುಕೋದಕ್ಕೆ ಆಧಾರ ಕೊಟ್ಟಿರ್ತಾರೆ. ಚಕ್ರಗಳ ಮೂಲಕ ಆ ಜೀವ ಯಾವ್ಯಾವ ಲೋಕದ ಜೊತೆಗೆ, ಜನರ ಜೊತೆಗೆ, ಪಶುಗಳ ಜೊತೆಗೆ, ಪಕ್ಷಿಗಳ ಜೊತೆಗೆ, ಗಿಡ ಮರ ನೀರು ವಾತಾವರಣದ ಜೊತೆಗೆ ಒಂದು ಕನೆಕ್ಟಿವಿಟಿ ಇರ್ಬೇಕು, ಇಲ್ಲಿಂದ ತಪ್ಪಿಸ್ಕೋಬಾರ್ದು. ಅದಕ್ಕೋಸ್ಕರ ಚಕ್ರ ರಚನೆಯನ್ನ ಮಾಡಿ ಕನೆಕ್ಟಿವಿಟಿಯನ್ನು ಇಟ್ಟಿರ್ತಾರೆ. ಯಾವಾಗ ಜೀವ ಸಕಾರಾತ್ಮಕವಾಗಿ ಜಾಗೃತ ಆಗ್ತಾವೆ, ಆಗ ಪಕ್ಷಿಗಳಲ್ಲಿ ಜೀವ ಇರೋದನ್ನ, ಪ್ರಾಣಿಗಳಲ್ಲಿ ಜೀವ ಇರೋದನ್ನ, ಮರಗಿಡಗಳಲ್ಲಿ ಜೀವ ಇರೋದನ್ನ, ನೀರು ತೊರೆಗಳಲ್ಲಿ, ವಾಯು ವಾತಾವರಣದಲ್ಲಿ ಇರ್ತಕ್ಕ ಜೀವ ಇರೋದನ್ನ ತಿಳಿತಾರೆ. ಯಾಕೆಂದ್ರೆ ಅದು ಜಾಗೃತಿ ಆಗುತ್ತೆ. ಯಾಕೆಂದ್ರೆ ಅದು ಮೊದಲನೇ ರೆಡಿ ಮಾಡ್ಬಿಟ್ಟು ಯಾರೂ ತಪ್ಪಿಸ್ಕೊಳ್ದಂಗೆ ರಚನೆ ಮಾಡಿರ್ತಾರೆ. ಇವ್ರು ಅದನ್ನೇ ನಾಶ ಮಾಡಿ ತೊಳ್ಕೊಬಿಡ್ತಾರೆ. ಏನಾಕಿ ಸೀಗೆಕಾಯಿ ಹಾಕಿ ಕೈ ತೊಳ್ಕೊತಾರಲ್ವಾ, ಎಣ್ಣೆ ಆಗಿದ್ರೆ ಆ ರೀತಿಯಾಗಿ ತೊಳ್ಕೊಬಿಡ್ತಾರೆ. ಆ ಚಕ್ರ ಜಾಗೃತಿ ಆದಾಗ ಆ ಸ್ಥಾನದಲ್ಲಿ ಬೇರೆ ನೆಗೆಟಿವ್ ಎನರ್ಜಿಗಳು ಬಂದು ಕೂರ್ತಾರೆ. ಚಕ್ರ ಜಾಗೃತಿಯನ್ನು ಮಾಡಲು ಸಾಧ್ಯ ಆಗುತ್ತೆ. ಆದ್ರೆ ಆ ಚಕ್ರ ಜಾಗೃತಿ ಆದ್ರೆ ಅಲ್ಲಿ ದೈವಿಕ ಶಕ್ತಿ ಯಾರು ಕೂಡ ನೆಲೆಸೋದಿಲ್ಲ ಮತ್ತು ಜಾಗೃತವಾಗಿ ಆ ಜೀವದಲ್ಲಿ ಇರೋದಿಲ್ಲ. ಬದಲಿಗೆ ಶಾಶ್ವತವಾಗಿ ಆ ಜೀವದಿಂದ ಲೋಕಮಾನದ ಸಂಪರ್ಕ ಕಡಿತ ಆಗತ್ತೆ. ಆ ಜಾಗಕ್ಕೆ ದೈತ್ಯ ಶಕ್ತಿಗಳು, ಯಾವುದು ನೆಗೆಟಿವ್ ಎನರ್ಜಿ, ಬುದ್ಧಿಹೀನ, ಬದುಕಿದ್ದಾಗ ತನ್ನನ್ನು ಸುಧಾರಿಸ್ಕೊಳ್ಳಿಲ್ಲ, ಬದುಕಿದ್ದಾಗ ಒಳ್ಳೆ ಕೆಲಸ ಮಾಡ್ಲಿಲ್ಲ, ಸತ್ತು ಕೆಟ್ರು ಕೂಡ ಒಳ್ಳೆ ಬುದ್ಧಿ ಬಂದಿರೋದಿಲ್ಲ ಅಂತ ದುಷ್ಟ ಆತ್ಮಗಳೇ ಯಾವಿರ್ತಾವೆ ಅವು ದೇವರ ಸ್ಥಾನನ ಅಲಂಕರಿಸ್ಲಿಕ್ಕೆ ಹೋಗ್ತಾವೆ. ಅದಕ್ಕೆ ಬುದ್ಧಿಮಾಂದ್ಯ ಸ್ಥಿತಿ. ಆ ಸ್ಥಾನದಲ್ಲಿ ದೇವರ ಸ್ಥಾನವನ್ನ ಅಲಂಕರಿಸ್ಲಿಕ್ಕೆ ಹೋಗಿ ಅನ್ಯ ಜೀವಗಳಿಗೆ ತೊಂದರೆ ಕೊಡೋದೇ ಕೊಡೋದು ಅನ್ನೋ ಮೂಲಕ ಒಂದೊಂದೇ ಚಕ್ರ ಜಾಗೃತಿ. ಆ ಜೀವ ತನ್ನ ಅಸ್ತಿತ್ವವನ್ನ ಕಳ್ಕೊಂಡು ಮೊದಲು ಪಶುವಿನಂತೆ ಪ್ರಕಟವಾಗುತ್ತೆ. ಒಂದು ಮೂಲಾಧಾರ ಚಕ್ರದಲ್ಲಿ ಜಾಗೃತಿ ಆದ್ರೆ ಲೆಕ್ಕ ಹಾಕೊಳ್ಳಿ ಹೇಗೆ ದುಷ್ಟಶಕ್ತಿ ಬಂದು ಕೂತ್ಕೊಬಿಡುತ್ತಲ್ಲ. ನಂತರದಲ್ಲಿ ಸ್ವಾಧಿಷ್ಠಾನ ಚಕ್ರ ಜಾಗೃತಿ ಆಗ್ಬಿಡುತ್ತೆ. ಒಂದು ಪಶುವಿನಂತೆ ಆಗಿದ್ದು ಇನ್ನೊಂದು ಮುಳ್ಳಿನಂತೆ ರೆಡಿ ಆಗ್ಬಿಡುತ್ತೆ, ವಾಪಸ್ ಕಳ್ಳಿಯಂತೆ. ಇನ್ನೊಂದು ಚಕ್ರ ಜಾಗೃತಿ ಮಾಡ್ಬಿಡ್ತಾರೆ, ಅಲ್ಲಿ ಇನ್ಯಾವುದೋ ಒಂದು ದುಷ್ಟಶಕ್ತಿ ಬಂದು ಕೂತ್ಕೊಳ್ಳುತ್ತೆ. ಅಲ್ಲಿ ಬಂದ್ರೆ ಏನಾಗ್ಬಿಡುತ್ತೆ, ಕಲ್ಲಾಗ್ಬಿಡುತ್ತೆ.
ಆ ಜೀವ. ನಂತರದಲ್ಲಿ ಹಾಗೆ ಆಧ್ಯಾತ್ಮಿಕ ಕ್ಷೇತ್ರದ ಚಕ್ರಗಳನ್ನು ಜಾಗೃತಿ ಮಾಡ್ಕೊಂಡು ಆಜ್ಞಾ ಚಕ್ರದವರೆಗೂ ಬಂದ್ಬಿಡ್ತಾರೆ. ಆ ಸಂದರ್ಭಕ್ಕೆ ಏನಾಗುತ್ತೆ? ಕಿವಿ ಇಲ್ಲದ ಕಿವುಡರಂತೆ, ಕಣ್ಣಿಲ್ಲದ ಕುರುಡರಂತೆ, ಉಸಿರಾಡದ ನಿರ್ಜೀವದಂತೆ ಈ ಮೂರು ಚಕ್ರಗಳ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೊತಾರೆ. ಒಂದು ಪ್ರಾಣಿಗಳನ್ನು ಮೃಗತ್ವ ಬಂದ್ಬಿಡುತ್ತೆ. ಅಂದ್ರೆ ಜೀವಗಳಿಗೆ ಒಂದು ಪ್ರೀತಿ ತೋರ್ಸೋದಾಗ್ಲಿ, ಒಂದು ವಿಶ್ವಾಸ ಆಗ್ಲಿ, ಒಂದು ಸಹಕಾರ ಆಗ್ಲಿ, ಅವುಗಳ ಬಗ್ಗೆ ಒಂದು ಕರುಣೆ ಆಗ್ಲಿ, ಒಂದು ಏನೂ ಇರೋದಿಲ್ಲ. ವಾಪಸ್ ಕಲ್ಲಿ ಅಂದ್ರೆ ಬರೀ ತೊಂದರೆ ಕೊಡೋದೆ. ಕಲ್ಲಿನಂತೆ ಅಂದ್ರೆ ಒಳ್ಳೇದು ಕೆಟ್ಟದ್ದು ಭಗವಂತಿದ್ದಾನೆ, ನಮಗ್ ತೊಂದರೆ ಆಗುತ್ತೆ, ಭಯ ಆಗುತ್ತೆ, ನಾವು ನಷ್ಟ ಇದು ಕೂಡ ತಿಳಿಯೋದಿಲ್ಲ ಅಷ್ಟರ ಮಟ್ಟಿಗಾಗಿ. ಜೊತೆಗೆ ಆತ್ಮಗಳ ಒಂದು ರಾಶಿಯ ಗುಂಪಿಗೆ ಒಂದ್ ರೀತಿಯಾಗಿ ದೇಹ ಎಂಬತಕ್ಕಂಥದ್ದು ಏನಿದೆ ಶಕ್ತಿ ಕೇಂದ್ರ ಆಗುತ್ತೆ, ಅದನ್ನ ಬಳಕೆಯನ್ನು ಮಾಡ್ಕೊಳ್ಳ. ತಂತ್ರದ ಮೂಲಕ ಈ ರೀತಿಯಾಗಿ ಜಾಗೃತಿ ಮಾಡಿದಂತ ಪಕ್ಷದಲ್ಲಿ ಅಲ್ಲಿ ದುಷ್ಟ ಶಕ್ತಿಗಳ ನೆಲೆ ಆಗುತ್ತೆ. ಆ ಮನುಷ್ಯ ದೇಹದಲ್ಲಿ ಇರ್ತಕ್ಕಂಥ ಸ್ವಯಂ ಜೀವ ಏನಿದೆ ಅದು ನಷ್ಟವನ್ನ ಹೊಂದುತ್ತೆ. ಕೇವಲ ಆ ದೇಹ ಹಾನಿಕಾರಕ ಕಾರ್ಯವನ್ನ ಮಾಡಲು ಒಂದು ಬಾಂಬ್ ನಿರ್ಮಾಣ ಮಾಡಿದಂತೆ. ಬಾಂಬ್ ನಿರ್ಮಾಣ ಮಾಡಿದ್ರೆ ಅದರಲ್ಲಿ ಅಗ್ನಿತತ್ವನೂ ಇರುತ್ತೆ, ಪೃಥ್ವಿ ತತ್ವನೂ ಇರುತ್ತೆ. ಹಾಗಾಗಿ ಅದು ಸಿಡಿದ್ರೆ ಯಾರನ್ನಾದ್ರೂ ಸಾಯಿಸೋದೇ ಕೆಲಸ ಅದ್ರದ್ದು ಅಲ್ವಾ? ಒಳ್ಳೆಯವ್ರು ಕೆಟ್ಟವ್ರು ಯಾರನ್ನು ನೋಡೋದಿಲ್ಲ. ನನ್ನ ಗುಣ ಸಿಡಿಯೋದು, ಉದ್ಧಾರ ಆದ್ರೆ ಆಗ್ಬೋದು, ಉಳಿದ್ರು ಉಳ್ಬೋದು, ಉದ್ಧಾರದ ಪ್ರಶ್ನೆನೇ ಬರೋದಿಲ್ಲ. ದೂರದಲ್ಲಿದ್ದವ್ರು ಹೋಗ್ತಾರೆ, ಹತ್ರದಲ್ಲಿದ್ದವ್ರು ನಷ್ಟ ಆಗ್ಬಿಡ್ತಾರೆ. ಬಾಂಬಿನ ಗುಣ ಸುಡ್ತಕ್ಕಂಥದ್ದು. ಹಾಗೆ ಇದು ಜೀವಿತ ಬಾಂಬ್ಗಳು. ಇವ್ರಿಗೆ ಯಾವ ಮನುಷ್ಯರ ಮೇಲೆ, ಮಕ್ಕಳ ಮೇಲೆ, ಪ್ರಕೃತಿ ಮೇಲೆ, ಮನೆ ಮೇಲೆ, ಒಂದು ಸ್ತ್ರೀಯರನ್ನು ಬಿಡೋದಿಲ್ಲ, ಗರ್ಭಸ್ಥ ಸ್ತ್ರೀಯರ ಬಗ್ಗೆ ಕರುಣೆ ತೋರೋದಿಲ್ಲ, ಸಣ್ಣ ಮಕ್ಳಿಗೆ ಕರುಣೆ ತೋರೋದಿಲ್ಲ, ವೃದ್ಧಾಪ್ಯದವರಿಗೆ ಕರುಣೆ ತೋರೋದಿಲ್ಲ, ಕಷ್ಟದಲ್ಲಿ ಇರ್ತಕ್ಕಂಥ ಯಾರಿಗೂ ಕೂಡ ಮಮಕಾರ ಎಂಬತಕ್ಕಂಥದ್ದು ಒಂದು ಎಳ್ಳಷ್ಟು ಕೂಡ ಇರೋದಿಲ್ಲ. ಎಲ್ಲ ಫುಲ್ ಬುದ್ಧಿ ಎಲ್ಲ ಕಲ್ಲಿನ ರೀತಿಯಾಗಿ. ಅಂತಹ ಜೀವಗಳೇನಿರ್ತಂತ ಜೊತೆಗೆ ದೈತ್ಯ ಶಕ್ತಿಗಳು ಅಂತ ಜೀವವನ್ನು ಆಯ್ಕೆಯನ್ನು ಮಾಡಿಕೊಂಡು ಆ ಜೀವವನ್ನು ಸಂಪೂರ್ಣವಾಗಿ ನೆಲಸಮ ಮಾಡಿರ್ತಾ, ಅದರ ನಂತರದಲ್ಲಿ ಆ ದೇಹದಲ್ಲಿ ಒಂದೊಂದು ಚಕ್ರಗಳಲ್ಲಿ ಕೂಡ ಜಾಗೃತಿ ಆಗ್ತಕ್ಕಂಥದ್ದು ಇರುತ್ತೆ. ಇದೆಲ್ಲ ತಾಂತ್ರಿಕ, ಅದೇ ತಾತ್ವಿಕ ಕಾರ್ಯ ಏನ್ ಬರುತ್ತೆ ಅದರಲ್ಲಿ ಹಾನಿಕಾರಕ ಕಾರ್ಯಗಳನ್ನ ಮಾಡ್ತಕ್ಕಂಥ, ಬಲವಂತವಾಗಿ ಹಣ್ಣುಗಳನ್ನ, ಬಲವಂತವಾಗಿ ಕಾಯಿಗಳನ್ನ ಸಮಯಕ್ಕೂ ಮುಂಚೆ ಹಣ್ಣು ಮಾಡಿದಂತೆ ಆ ರೀತಿಯಾಗಿ ಈ ಪ್ರಾಕೃತಿಕವಾಗಿ ಜಾಗೃತಿ ಆಗ್ತಕ್ಕಂತಹ ಜಗನ್ಮಾತೆ ಕುಂಡಲಿನಿ ಶಕ್ತಿ ಅಂದ್ರೆ ಅದರ ಬದಲಿಗೆ ದೈತ್ಯ ಶಕ್ತಿಯನ್ನ ನಿರ್ಮಾಣ ಮಾಡ್ಕೊಳ್ತಾ ಪ್ರಕಟ ಮಾಡ್ಕೊಳ್ತಾ ತನ್ನನ್ನು ತಾನು ಮುಳುಗಿಸ್ತಕ್ಕಂತಹ ಎಲ್ಲಾ ವಿಧಾನದಲ್ಲಿ ಕಾರ್ಯ ಮಾಡಿ ಮುಳುಗಿ ಹೋಗ್ತಾರೆ. ಅವರು ಹೋಗ್ತಾರೆ, ಆತ್ಮಗಳು ಹೋಗ್ತಾವೆ, ಬೆಳಕಿನ ಲೋಕಕ್ಕೆ ದಾರಿ ಇರೋದಿಲ್ಲ. ಜೀವನ ಅಂದ್ರೆ ಮನುಷ್ಯ ಜನ್ಮ ಪಡಿಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗೆ ಸಕಾರಾತ್ಮಕ ಜೀವನಕ್ಕಿಂತ ಮೊದಲನೇ ಅವಕಾಶ ಇದ್ರೆ ಕತ್ತಲೆ ಲೋಕ, ಕತ್ತಲೆ ಬದುಕು. ಇನ್ನು ಕತ್ತಲೆಯಲ್ಲಿ ಇದ್ರೆ ಹೇಗಾಗ್ಬಿಡುತ್ತೆ ಮನುಷ್ಯನ ಜೀವನನೇ? ಅದ್ರಲ್ಲಿ ಆತ್ಮಸ್ಥಿತಿ ಕತ್ತಲೆ ಲೋಕದಲ್ಲಿ ವ್ಯಥೆ, ಚಿಂತೆ, ಒಂದು ಯಾವುದೂ ರೀತಿ ಸಕಾರಾತ್ಮಕ ಇಲ್ಲ, ಭಗವಂತನ ಒಂದು ಊರ್ಜೆ ಇಲ್ಲ, ದೃಷ್ಟಿ ಇಲ್ಲ, ಭಗವಂತನ ಒಂದು ಪ್ರಾರ್ಥನೆ ಇಲ್ಲ, ಆಹಾರ ಇಲ್ಲ, ಮನೆ ಇಲ್ಲ, ಸಂಬಂಧ ಎಲ್ಲವೂ ಕೂಡ ಕುಹು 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 ಅಂತಕ್ಕಂತಹ ಕುಹಕ ಗುಂಪು, ಹಾನಿಕಾರಕ. ಅದ್ರಲ್ಲಿ ಏನು ಒಳ್ಳೇದು ಉತ್ಪನ್ನ ಆಗ್ಲಿಕ್ಕೆ ಸಾಧ್ಯ ಇದೆ ಅಲ್ವಾ? ಅವರಂತೂ ಪೂರ್ಣ ನಷ್ಟ ಆಗ್ತಕ್ಕಂಥವ್ರು. ಇಂತಹ ಸಮೂಹಗಳನ್ನ ಜೊತೆಗಿಟ್ಕೊಂಡು ತಮ್ಮ ಅಧಿಕಾರಕ್ಕೋಸ್ಕರ, ತಮ್ಮ ಸ್ಥಾನಕ್ಕೋಸ್ಕರ, ತಮ್ಮ ಇಷ್ಟಾರ್ಥಗಳ ನೆರವೇರಿಕೆಗೋಸ್ಕರ ಮನುಷ್ಯರ ವಶೀಕರಣ ಮಾಡೋದು, ಅಥವಾ ವಿದ್ವೇಷಣೆ ಜಗಳ ಆಡ್ಸೋದು, ಅಥವಾ ಹೇಗಾದ್ರೂ ಕೂಡ ಅವರು ಪ್ರಾಪರ್ಟಿ ಕೇಳೋದು, ಹಣ ಕಿತ್ಕೊಳ್ಳೋದು, ಗುಣ ಕೀಳೋದು, ಒಳ್ಳೆಯವ್ರನ್ನ ಕೆಟ್ಟವರನ್ನಾಗಿ ಮಾಡೋದು, ಇಂಥದ್ದೆಲ್ಲಾ ಕಾರ್ಯಗಳಿಗೆ ಇವುಗಳ ಬಳಕೆಯನ್ನು ಮಾಡಲಾಗತ್ತೆ. ಒಂದು ರೀತಿಯಾಗಿ ಕಣ್ಣು ಕಟ್ಟಿದ ಬೊಂಬೆಯಂತೆ ಯಾರು ಎಲ್ಲಿ ಕೂತ್ಕೊಂಡು ಬಟನ್ ಅಮುಕ್ತಾರೆ ಅಲ್ಲೇ ಸಿಡಿತಾವವು. ಈ ರೀತಿಯಾಗಿ ಕತ್ತಲೆ ಜಗತ್ತಿನಲ್ಲಿ ಆ ಜಾಗೃತಿಯನ್ನು ಮಾಡಿದಂತಹ ಪಕ್ಷದಲ್ಲಿ ದೈವ ಶಕ್ತಿಯ ಕಾರ್ಯದ ಬದಲಿಗೆ ದೈತ್ಯ ಶಕ್ತಿಯ ನಿರ್ಮಾಣವನ್ನು ಮಾಡ್ತಕ್ಕಂಥ ಕಾರ್ಯ ಈ ಕುಂಡಲಿನಿ ಶಕ್ತಿ ಜಾಗೃತಿ ಎಂಬತಕ್ಕಂಥದ್ದು ಅದರಲ್ಲಿ ತಂತ್ರ ವಿಧಾನದಲ್ಲಿ ಆಗ್ತಕ್ಕಂಥದ್ದು. ಇದು ಯಾರು ಅಷ್ಟು ಸುಲಭವಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ಮೂರನ್ನು ಬಿಟ್ಟವರು ಊರಿಗೆ ದೊಡ್ಡವರು. ಹಾಗಾಗಿ ಈ ಒಂದು ತಂತ್ರದ ಬಗ್ಗೆ, ಮಂತ್ರದ ಬಗ್ಗೆ, ಹಾಗೆ ಸಕಾರಾತ್ಮಕತೆಯ ಬಗ್ಗೆ ಸಂಪೂರ್ಣವಾಗಿ ವಿಹಿತರಾಗಿ, ಸಂಪೂರ್ಣವಾಗಿ ಯಾವುದೇ ರೀತಿಯಾದಂಥ ಒಂದು ಕನೆಕ್ಟಿವಿಟಿ ಇಲ್ಲದೆ ಜೀವ ತನ್ನನ್ನ ತಾನು ನಷ್ಟಗೊಳಿಸಿಕೊಳ್ಳಲು ಸಿದ್ಧವಾಗಿ ಯಾವುದಾದ್ರೂ ಅಂತಹ ಶಕ್ತಿಯನ್ನ, ಯಾವುದು ಪುರಾತನ ಕಾಲದಿಂದ ಇರ್ತಕ್ಕಂಥವ್ರು, ಕೆಟ್ಟ ಬುದ್ಧಿ ಬಂದಿರೋದಿಲ್ಲ, ಅಂಥವ್ರ ಆರಾಧನೆಯನ್ನ ಮಾಡಿದ್ರೆ, ಉಪಾಸನೆಯನ್ನ ಮಾಡಿದ್ರೆ ವರ್ಷಾನುಗಟ್ಟಲೆ, ಅದು ಒಂದು ಎರಡು ದಿನಕ್ಕೆ ಸಾಧ್ಯ ಆಗೋದಿಲ್ಲ, ಮನುಷ್ಯರ ಜೀವನಾಚರಣೆ ಇರೋದಿಲ್ಲ. ಅಂತಹ ಪ್ರಬಲವಾಗಿದ್ರೆ ಈ ರೀತಿಯಾಗಿ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ರೆ ಸಾಮಾನ್ಯರು ಈ ರೀತಿಯಾಗಿ ಇನ್ನೊಂದು ಜೀವವನ್ನ ಜೀವಿತ ಬಾಂಬ್ ರೀತಿಯಾಗಿ ರೆಡಿ ಮಾಡ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಆ ಸಕಾರಾತ್ಮಕ ಶಕ್ತಿಯನ್ನ ದೂರೀಕರಿಸಿ ನಕಾರಾತ್ಮಕ ಶಕ್ತಿಯ ಪ್ರತಿಷ್ಠಾಪನೆಯನ್ನ ಚಕ್ರಗಳಲ್ಲಿ ಮಾಡ್ತಕ್ಕಂಥದ್ದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳುವಳಿಕೆ ಇದ್ದು ಅದನ್ನ ಬದಲಿ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದಿದ್ರೆ, ಆ ರೀತಿಯಾಗಿ ಅದರಲ್ಲಿ ಏನಾದ್ರು ಕರಗತ ಆ ತರ ಏನಾರು ಇದ್ರೆ ಅಂಥವ್ರು ಮಾತ್ರ ಇಂತಹ ಕಾರ್ಯಗಳನ್ನ ಮಾಡ್ಲಿಕ್ಕಾಗತ್ತೆ, ಸಾಮಾನ್ಯರಿಗೆ ಆಗೋದಿಲ್ಲ. ಸಾಮಾನ್ಯರ ಸ್ಥಿತಿಯಲ್ಲಿ ನಾವು ನೋಡೋದಾದ್ರೆ, ದೈವಿಕಾಚರಣೆಗಳಲ್ಲಿ ನೋಡೋದಾದ್ರೆ ಶಕ್ತಿಪಾತ್ ಮೂಲಕ ಆಜ್ಞಾಚಕ್ರದ ಜಾಗೃತಿಯನ್ನ ಮಾಡ್ತಾರೆ. ಆದ್ರೆ ಅಂತ ಶ್ರೇಷ್ಠ ಗುರುಗಳಿರ್ಬೇಕು. ಆ ದೇಹ ರಕ್ಷಣೆ, ಜೀವ ರಕ್ಷಣೆ, ಬುದ್ಧಿ ರಕ್ಷಣೆ, ಜೀವನ ರಕ್ಷಣೆ ಮತ್ತು ಆಧ್ಯಾತ್ಮಿಕ ಪ್ರಯಾಣದ ಮಾರ್ಗ ರಕ್ಷಣೆ, ಈ ಐದನ್ನು ಕೂಡ ಸುನಿಶ್ಚಿತಗೊಳಿಸಿ ಅಂತಹ ಸಂದರ್ಭದಲ್ಲಿ ಶಕ್ತಿಪಾತ್ ಎಂಬತಕ್ಕಂಥದ್ದನ್ನ ಒಂದು ಬಳಕೆಯನ್ನ ಮಾಡಿದ್ರೆ ಅದು ಗುರು ವೃಂದ ಆಗಿರ್ಬೇಕು. ಗುರು ವೃಂದ ಅಂದ್ರೆ ಯಾಕೆ? ಆ ಆಶೀರ್ವಾದವನ್ನ ಮಾಡಿ ಆ ಒಂದು ಶಿಷ್ಯನನ್ನ ನಿರ್ಮಾಣ ಮಾಡಿದ ನಂತರ ಆ ವೃಂದ ಎಂಬತಕ್ಕಂಥದ್ದೇನಿದೆ ಅದು ಅದರ ಪಾಲನೆ ಪೋಷಣೆ ಮತ್ತು ಅದರ ರಕ್ಷಣೆಯಲ್ಲಿ ಕೂಡ ಕಾರ್ಯ ಮಾಡ್ಬೇಕೇನು ಜಾಗೃತಿ ಆದ ತಕ್ಷಣ ಏನ್ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಬದಲಿಗೆ ಆ ಜೀವ ಸುಧಾರಣೆ ಆಗ್ಬೇಕು, ಆ ಜೀವ ಜಾಗೃತಿ ಆಗಬೇಕು. ಜೀವದಲ್ಲಿ ಒಂದು ಸಕಾರಾತ್ಮಕ ಕಾರ್ಯವೈಖರಿ ಮಾಡ್ಲಿಕ್ಕೆ ಒಂದು ಸಮಯ ಎಂಬತಕ್ಕಂಥದ್ದನ್ನ ತಗೊಳ್ಳುತ್ತೆ. ಆ ರೀತಿಯಾಗಿ ದೈವಿಕ ಗುರುಗಳು ಇದ್ದರೆ, ಈಗ ಮನುಷ್ಯರ ರೀತಿಯಲ್ಲಿ ಇರ್ತಕ್ಕಂಥವ್ರು ಕಡಿಮೆ, ಅವ್ರು ಇದ್ರು ಈ ಕಲುಷಿತ ಕಲಿಯುಗದ ವಾತಾವರಣಕ್ಕೆ ಬರೋದಿಲ್ಲ. ಜನಗಳ ಬುದ್ಧಿ ಭ್ರಷ್ಟ, ಜನಗಳ ಆಚರಣೆ ಭ್ರಷ್ಟ, ಆ ಕಾರಣದಿಂದ ಅಷ್ಟು ಸಂಪರ್ಕಕ್ಕೆ ಸಿಗೋದು ಕಡಿಮೆ. ಆದ್ರೆ ಇದ್ರೆ ಅದ್ರ ಬಗ್ಗೆ ಹಿಂದೆಲ್ಲ ಮಾಡಿದ್ರು. ಆ ಶಕ್ತಿಪಾತ್ ಈ ರೀತಿಯಾಗಿ ಮಾಡಿದ್ರೆ ಆ ಜೀವದ ರಕ್ಷಣೆಯನ್ನ ಮಾಡ್ತಾರೆ. ಇನ್ನೈದು ಚಕ್ರಗಳ ಜಾಗೃತಿಗೆ ಸಂಬಂಧಪಟ್ಟಂತೆ ಮೊದಲೇ ತರಬೇತಿಯನ್ನಾದ್ರೂ ಖಂಡಿತ ಇಟ್ಟಿರ್ತಾರೆ. ಈಗ ಒಂದು ಸುರಂಗಕ್ಕೆ ಬೆಳಕಡೆ ಕೆಳಗಡೆಯಿಂದಾನೇ ಬೆಳಕು ಕೊಡ್ಲಿಕ್ಕೆ ಹೋಗೋದಿಲ್ಲ, ಅದು 100 ಅಡಿ ಇರುತ್ತೆ ಅಂತ ಇಟ್ಕೊಳ್ಳಿ, ಮೇಲ್ಗಡೆಯಿಂದ ದೊಡ್ಡ ಟಾರ್ಚನ್ನ ಹೀಗೆ ಹಿಡಿದ್ರು ಕೂಡ ಆ ಸುರಂಗದಾದ್ಯಂತ ಬೆಳಕು ಕಾಣಿಸ್ಕೊಳ್ಳುತ್ತೆ. ಹಾಗೆ ಒಂದು ಆಜ್ಞಾಚಕ್ರದಲ್ಲಿ ಜಾಗೃತಿಯನ್ನ ಮಾಡಿದ್ರೆ ಉಳಿದಂತ ಚಕ್ರಗಳಿಗೂ ಕೂಡ ಜಾಗೃತಿಯನ್ನ ಕೊಡಲು ಅವರಿಗೆ ಕೆಪಾಸಿಟಿ ಇರುತ್ತೆ, ಶಕ್ತಿ ಇರುತ್ತೆ. ಈ ರೀತಿಯಾಗಿ ಸಕಾರಾತ್ಮಕವಾಗಿ ಆ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಗೆ ಕಾರ್ಯವನ್ನ ಮಾಡ್ತಾ ಇದ್ರು. ರಕ್ಷಣೆ ಇತ್ತು ಅದರಲ್ಲಿ. ಆ ಜೀವ ಹಾನಿಗೆ ಒಳಗಾಗ್ತಿರ್ಲಿಲ್ಲ, ದೇಹ ಹಾನಿಗೆ ಒಳಗಾಗ್ತಿರ್ಲಿಲ್ಲ, ಜೀವನ ಹಾನಿಗೆ ಒಳಗಾಗ್ತಾ ಇರ್ಲಿಲ್ಲ. ಆದ್ರೆ ಈಗ ಆ ರೀತಿಯಾಗಿ ಸಾಮರ್ಥ್ಯ ಪ್ರಬಲ ಇರ್ತಕ್ಕಂಥವ್ರು ಅವ್ರ ಶಕ್ತಿನೇ ಉಳಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಷ್ಟ್ರ ಮಟ್ಟಿಗೆ ವಾಯುಮಂಡಲ ಹಾನಿಕಾರಕ, ಮನುಷ್ಯನ ಬುದ್ಧಿ ಹಾನಿಕಾರಕ. ಕೇವಲ ಕಾರ್ಯಗಳ ಮೂಲಕ ಕುಕರ್ಮ ನಿರ್ಮಾಣ ಆಗೋದಿಲ್ಲ, ಮಾತಿನ ಮೂಲಕ ಕುಕರ್ಮ ನಿರ್ಮಾಣ ಆಗುತ್ತೆ. ಯಾವುದೋ 1700 ಇಸ್ವಿನಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನ್ ಮಾತಾಡಿದ್ರೆ ಈಗಿನ ಕಾಲದಲ್ಲೂ ಆ ಆತ್ಮದ ರೂಪದಲ್ಲಿ ಅಲಿತಾ ಇರ್ತಾರೆ, ಬಾಧೆಯನ್ನ ಕೊಟ್ಕೊಂಡು ಅವರೇ ಬಾಧೆಯನ್ನ ಅನುಭವಿಸ್ತಾ, ಕೇವಲ ಮಾತುಗಳ ಮೂಲಕ ಆಡಿದಂತ ತೊಂದರೆಯಿಂದ, ಬೇರೆಯವ್ರಿಗೆ ಆದಂತ ನೋವಿನಿಂದ. ನೋವು ಮಾತ್ರ ಅಷ್ಟೇ ಅಲ್ಲ, ಜೀವಗಳಿಗೆ ಸಾಕಷ್ಟು ಹಾನಿಯಾಗಿರುತ್ತೆ. ಮಾತು ಚಾಡಿ ಹೇಳ್ತಾರೆ ನೋಡಿ, ಇದು ಚಾಡಿ. ಇಂತಹ ಮಾತಿನಿಂದ ಅದು ಎಷ್ಟು 2 ಶತಮಾನ, 100-200 ವರ್ಷ ಜೀವಕ್ಕೆ ವೇದನೆ. ಹಾಗಾಗಿ ಹಾನಿಕಾರಕ ಕಾರ್ಯಗಳಿಂದ ಹಾನಿಕಾರಕ ಫಲವೇ ನಿರ್ಮಾಣ ಆಗತ್ತೆ. ಸಕಾರಾತ್ಮಕ ಕಾರ್ಯ ಸ್ವಲ್ಪವಾದರೂ ಸರಿಯೇ ಅದರಲ್ಲಿ ಬಾಧೆ ಇರೋದಿಲ್ಲ, ಆಗ ನಿಶ್ಚಿಂತೆ ಮತ್ತು ಶಾಂತಿ ಲಭ್ಯ ಆಗತ್ತೆ ಅಂತ ಹೇಳ್ತಾ ಈ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ ಏನು ಹಾನಿಕಾರಕವಾಗಿ ನಿರ್ಮಾಣ ಆಗಿರ್ತಾರೆ ಅವರಿಗೆ ನೆಲ, ಜಲ, ಸ್ವಯಂ ಅವರ ಬಗ್ಗೆನೇ ಕೂಡ ಏನು ಕಾಳಜಿ ಇರೋದಿಲ್ಲ. ಬದಲಿಗೆ ಅವರ ಉದ್ದೇಶ ಒಂದು ಗುರಿ ಏನು ಕಂಡು ಬರುತ್ತೆ, ಯಾರು ಯಾರ ಮೂಲಕ ಯಾರಿಗೆ ತೊಂದರೆ ಕೊಡಿಸಲು ಬಯಸ್ತಾರೆ, ಆ ತೊಂದರೆ ಕೊಡ್ತಕ್ಕಂಥ ಕಾರ್ಯದಲ್ಲಿ ಅದರಲ್ಲಿ ಹಣನಾದ್ರೂ ಮಾಡ್ಬೋದು, ಇಲ್ಲ ಅವ್ರನ್ನ ಎದುರಿಸಿನಾದ್ರೂ ಕಾರ್ಯ ಮಾಡಿಸ್ಬೋದು, ಏನಾದ್ರೂ ಆಗಿರ್ಬೋದು, ಅದಕ್ಕೆ ಹಿಂದೆ ಏನಾದ್ರೂ ಕಾರ್ಯಗಳಾಗಿರ್ಬೋದು. ಅದಿಂಥ ಕಾರ್ಯಗಳೆಲ್ಲ ಕೂಡ ಜರುಗ್ತಾ ಇರ್ತವೆ. ಸಾಮಾನ್ಯ ಜೀವನವನ್ನು ಮಾಡ್ತಕ್ಕಂಥವ್ರು ಎಚ್ಚೆತ್ಕೊಂಡಿರಿ. ಯಾವುದೇ ಒಂದು ಸಕಾರಾತ್ಮಕ ಪರಿಹಾರಕ್ಕೆ, ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಭಗವಂತನಲ್ಲಿ ಮೊರೆ ಹೋದರೆ ನಿಧಾನವಾಗಬಹುದು, ಆದರೆ ನಿರ್ದಾಕ್ಷಿಣ್ಯ ಸಮಸ್ಯೆಯಾಗುವುದಿಲ್ಲ. ತಂತ್ರದವರ ಹತ್ರ ಹೋದ್ರೆ ಆ ಸಮಯಕ್ಕೆ ತಕ್ಷಣದಲ್ಲಿ ನಿವಾರಣೆ ಆಗಬಹುದು, ಆದರೆ ನಿರಂತರ ಶೋಕಕ್ಕೆ ಕಾರಣವಾಗದು. ಹಾಗಾಗಿ ಯಾವುದು ದೀರ್ಘಕಾಲವಾದರೂ ಸರಿಯೇ ಅದರಲ್ಲಿ ಆರೋಗ್ಯಪೂರ್ಣವಾದಂಥ ವ್ಯವಸ್ಥೆಯನ್ನ ನೀವು ನೋಡಿ. ತಾಂತ್ರಿಕ ಮಾರ್ಗ, ವಾಮಾಚಾರ ಮಾರ್ಗಗಳು ಎಂದೂ ಕೂಡ ಹಿಂದೂ ಶುಭವನ್ನು ಕೊಟ್ಟಿಲ್ಲ, ಈಗಲೂ ಕೊಡೋದಿಲ್ಲ, ಮುಂದಕ್ಕೂ ಕೊಡೋದಿಲ್ಲ. ಯಾರ್ಯಾರಿಗೆ? ತಂತ್ರವನ್ನು ಮಾಡಿಸ್ತಕ್ಕಂಥವರಿಗೆ, ಮಾಡುವವರಿಗೆ, ಆಚರಣೆಯನ್ನು ಮಾಡುವವರಿಗೆ, ಸಹಕಾರ ಕೊಡ್ತಕ್ಕಂಥ ಆತ್ಮಗಳಿಗೆ ಎಂದೂ ನಷ್ಟವೇ. ಹಾಗಾಗಿ ಈ ಜ್ಞಾನ ಎಂಬತಕ್ಕಂಥದ್ದನ್ನ ತಿಳಿದು ತನ್ನನ್ನ, ತನ್ನ ಕುಟುಂಬವನ್ನ, ತನ್ನ ಜೀವನದ ಕಾರ್ಯಕಲಾಪಗಳನ್ನ ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ರಲ್ಲಿ ಮುಂದಾಗಿ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.